Hello fam, welcome back to Preethi's Prapancha. ತುಂಬ ದಿನಗಳಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವೆಲ್ಲರೂ ಬೆಟ್ಟದಪುರಕ್ಕೆ ಹೋಗ್ತಾ ಇದ್ದೀವಿ. ನಾವು ಬೆಟ್ಟದಪುರಕ್ಕೆ ಹೋಗಬೇಕು ಅಂತ ಒಂದು ವೀಕ್ ಹಿಂದೆನೇ ಪ್ಲ್ಯಾನ್ ಮಾಡಿದ್ವಿ. ಆ ಪ್ಲ್ಯಾನ್ ಮಾಡಿದ್ದ ಡೇಟ್ ಹೇಳಿದಾಗ ಇಬ್ಬರು ಬರೋಕ್ಕಾಗಲ್ಲ ಅಂತ ಹೇಳಿದರು. ಅವತ್ತಿನ ದಿನಕ್ಕೇನೋ ಬೇರೆ ಪ್ಲ್ಯಾನ್ ಇದೆ ಅಂತ. ಬಟ್ ಉಳಿದವರು ಬರ್ತೀವಿ ಅಂತ ಹೇಳಿದರು. ಕೆಲವೊಬ್ಬರು ಬರ್ತೀವಿ ಅಂತ ಹೇಳಿದರು, ಕೆಲವೊಬ್ಬರು ಕೇಳ್ತೀವಿ ಅಂತ ಹೇಳಿದರು. ಆದರೆ ದಿನ ಹತ್ರ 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 ಬರ್ತಾ ಎಲ್ಲರೂ ಕಾಗೆ ಹಾರಿಸಿದ್ರು, ಯಾರೂ ಬರಲೇ ಇಲ್ಲ. ಫೈನಲಾಗಿ ಯಾರು ಬರ್ತಾರೆ ಅವರೇ ಹೊರಡೋಣ, ಯಾರೂ ಬರಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಾನು ನನ್ನ ಹಸ್ಬೆಂಡ್ ಹೋಗಬೇಕು ಅಂತ ಡಿಸೈಡ್ ಆಗಿದ್ವಿ. ಸ್ಯಾಟರ್ಡೆ ನೈಟ್ ಎಲ್ಲರೂ ಮಾತಾಡಬೇಕಿದ್ರೆ ಮಾರ್ನಿಂಗ್ ಕರೆಕ್ಟಾಗಿ ಐದು ಗಂಟೆಗೆ ಎಲ್ಲರೂ ಬಿಳ್ಕೆರೆಯಲ್ಲಿ ಇರಬೇಕು ಅಂತ ಮಾತಾಡ್ಕೊಂಡ್ವಿ. ಐದು ಗಂಟೆಗೆ ಹೋಗಬೇಕು ಅಂತಂದಾಗ ನಾಲ್ಕು ಗಂಟೆಗೆ ಎಲ್ಲರೂ ನಾನೇ ಎಬ್ಬಿಸ್ತೀನಿ ಅಂತ ಹೇಳಿಬಿಟ್ಟು ಎಲ್ರಿಗೂ ಕಾಲ್ ಮಾಡಿದೆ. ಆ ಕಾಲ್ ಮಾಡೋ ಟೈಮಲ್ಲಿ ಒಂದು ಪುನಃ ಒಂದೇನೋ ಒಂದು ಇಶ್ಯೂ ಕ್ರಿಯೇಟ್ ಆಯಿತು. ಆವಾಗ ಹೋಗೋದೇ ಕ್ಯಾನ್ಸಲ್ ಅನ್ನೋ ಥರ ಆಗಿ ನಾವು ಸರಿ ಆಯಿತು ಅಂತ ಅಂದ್ಬಿಟ್ಟು ಮಲ್ಕೊಂಡ್ವಿ. ಮಲ್ಕೊಂಡಾದ್ಮೇಲೆ ಪುನಃ ರಜನಿ ಇನ್ನೇನೋ ಪ್ಲ್ಯಾನ್ ಮಾಡಿ ಆಮೇಲೆ ಪುನಃ ಕಾಲ್ ಮಾಡಿಬಿಟ್ಟು ಪ್ಲ್ಯಾನ್ ಕ್ಯಾನ್ಸಲ್ ಮಾಡೋದು ಬೇಡ, ಹೊರಡೋಣ ಅಂತ ಹೇಳಿದ್ರು. ಆಮೇಲೆ ವಿದ್ಯಾನೂ ಕಾಲ್ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿದ್ರು. ನೆಕ್ಸ್ಟು ಪುನಃ ರೆಡಿಯಾಗಿ ಐದು ಗಂಟೆಗೆ ಹೊರಡ್ಬೇಕಾಗಿರೋರು ಸಿಕ್ಸ್ ತರ್ಟಿಗೆ ಹೊರಟ್ವಿ. ಸಿಕ್ಸ್ ತರ್ಟಿಗೆ ಹೊರಟು ಬಿಳಿಕೆರೆಯಿಂದ ಎರಡು ರೂಟ್ಸ್ ಇದೆ ಬಿಳ್ ಪಿರಿಯಾಪಟ್ಟಣಕ್ಕೆ ಹೋಗೋಕ್ಕೆ, ಬೆಟ್ಟದಪುರಕ್ಕೆ. ಒಂದು ಹುಣಸೂರು ಕಡೆಯಿಂದ ಹೋಗ್ಬೋದು, ಇನ್ನೊಂದು ಕೆ ಆರ್ ನಗರ ರೂಟಲ್ಲಿ ಹೋಗ್ಬೋದು. ನಾವು ಕೆ ಆರ್ ನಗರ ಕಡೆಯಿಂದ ಹೋದರೆ ಸೇಫು, ರೋಡ್ ಚೆನ್ನಾಗಿದೆ ಅಂತ ಅಂದ್ಕೊಂಡು ಕೆ ಆರ್ ನಗರ ಕಡೆಯಿಂದ ಹೊರಟ್ವಿ. ಹಾಗೆ ಕೆ ಆರ್ ನಗರದಲ್ಲೇ ಟಿಫನ್ ಮುಗಿಸ್ಕೊಂಬಿಡೋಣ, ಹತ್ರ ಹೋದಾಗ ಅಲ್ಲಿ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ, ನಾವು ಎಲ್ಲರೂ ಫಸ್ಟ್ ಟೈಮೇ ಹೋಗ್ತಾ ಇರೋದು, ಸೊ ಸುಮ್ಮನೆ ಯಾಕೆ ಚಾನ್ಸ್ ತೊಗೊಳೋದು ಅಂತ ಹೇಳ್ಬಿಟ್ಟು ಕೆ ಆರ್ ನಗರದಲ್ಲೇ ಟಿಫನ್ ಮುಗಿಸ್ಕೊಂಡು ಫೈನಲ್ ಆಗಿ ನಮ್ಮ ಜರ್ನಿನ ಶುರು ಮಾಡಿದ್ವಿ. ನಮ್ಮ ಜರ್ನಿ ಶುರುವಾದಾಗ ನನಗೊಂದು ಇದ್ದಿದ್ದು ಒಂದೇ ಒಂದು ಟೆನ್ಷನ್ ಏನಂತಂದರೆ, ನಾವು ಕರ್ಣನ ಕರ್ಕೊಂಡು ಹೋಗ್ತಾ ಇದ್ವಿ. ಕರ್ಣ ಎಲ್ಲಿ ಹತ್ಬೇಕಾದ್ರೆ ಎತ್ಕೊಳ್ಳಿ ಅಂತ ಅಳ್ತಾನೋ ಹಾಗೆ ಹೀಗೆ ಅಂತ ಬರೀ ಅವನದೇ ಅರ್ಧ ಟೆನ್ಷನ್ ತುಂಬ್ಕೊಂಡಿತ್ತು ನನ್ನ ತಲೆಯಲ್ಲಿ. ನಾನು ಹೇಳಿದ್ದೆ ಕರ್ಣನ ಕರ್ಕೊಳ್ಳೋದು ಬೇಡ, ನಾವು ನಾವೇ ಹೋಗೋಣ, ಬೇರೆ ಇನ್ನೆಲ್ಲಾದರೂ ಕರ್ಣನ ಕರ್ಕೊಂಡು ಹೋದ್ರಾಯ್ತು ನೆಕ್ಸ್ಟ್ ವೀಕ್ ಅಂತ. ಬಟ್ ನನ್ನ ಹಸ್ಬೆಂಡ್ ಕೇಳಲೇ ಇಲ್ಲ. ಅವನು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು, ನೀನು ಟೆನ್ಷನ್ ತೊಗೋಬೇಡ ಅವನ ಬಗ್ಗೆ, ಅಕಸ್ಮಾತ್ ನಡೆಯಲ್ಲ ಅಂತಂದರೆ ನಾನು ಎತ್ಕೊಳ್ತೀನಿ ಅಂತ ಹೇಳಿದ್ರು. ಏನಾದರೂ ಮಾಡ್ಕೊಳ್ಳಿ ಅಪ್ಪ ಮಗ ಅಂತ ಅಂದ್ಕೊಂಡು ಫೈನಲಿ ಹೊರಟ್ವಿ. ಅವ್ನು ಏನು ಮಾಡ್ದ, ಹತ್ತದ್ನ, ಅಳ್ತಿದ್ನ, ಎತ್ಕೊಂಡು ಹೋದ್ವಾ, ಅದೆಲ್ಲನೂ ಮುಂದೆ ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಾವು ಹೋಗ್ತಿರ್ಬೇಕಾದ್ರೆ ರೋಡಲ್ಲೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ. ಯಾಕಂತಂದರೆ ದೂರದಲ್ಲಿ ಬೆಟ್ಟ ಕಾಣಿಸ್ತಾ ಇತ್ತು, ಅದು ನೋಡಿದಾಗ ನಮ್ಗೆ ಏನೋ ಒಂಥರ ಖುಷಿ, ಹತ್ರ ಹೋಗ್ತಾ ಇದ್ದೀವಿ, ಯಾವಾಗ ಹೋಗ್ತೀವಿ ಹತ್ರ ಅಂತ. ಹಾಗಾಗಿ ವೀಡಿಯೋನ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಹಾಗೆ ಸ್ವಲ್ಪನೇ ತಿಂಡಿ ಮಾಡಿದ್ವಲ್ಲ, ಹಾಗಾಗಿ ಹೊಟ್ಟೆ ಹಸಿಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತೊಗೊಂಡ್ವಿ. ಇವಾಗ ನೋಡ್ತಿರ್ಬೋದು ನಾವು ಎಂಟರ್ ಆಗ್ತಾ ಇದ್ದೀವಿ. ಇವಾಗ ಅಪ್ಕಮಿಂಗ್ ಕ್ಲಿಪ್ಸ್ಗಳಲ್ಲಿ ಯಾವುದೇ ರೀತಿಯಾದಂತಹ ವಿಡಿಯೋ ಎಡಿಟು ಆಗಲಿ ಅಥವಾ ಆಡಿಯೋ ಎಡಿಟ್ ಆಗಲಿ ಮಾಡಿಲ್ಲ, ನ್ಯಾಚುರಲಾಗಿ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಮುಂದೆ ಯಾವಾಗಲಾದರೂ ನಮಗೆ ನೋಡಬೇಕಿದ್ರೆ ಒಂದು ಅದೊಂದು ಬೆಸ್ಟ್ ಮೆಮೊರಿ ಆಗಿರುತ್ತೆ. ವಿಡಿಯೋ ಎಡಿಟ್ ಮಾಡಿಬಿಟ್ಟು ಜಸ್ಟ್ ವಾಯ್ಸ್ ಓವರ್ ಕೊಟ್ಕೊಂಡು ಹೋದ್ರೆ ಅಲ್ಲಿ ಏನಾಯಿತು, ಹೇಗೆ ಮಾತಾಡಿದ್ವಿ ಅದೆಲ್ಲ ನೆನಪಿಗೆ ಬರಲ್ಲ, ನೆನಪು ಬಂದರೂ ಅದನ್ನ ಫೀಲ್ ಮಾಡೋಕ್ಕಾಗಲ್ಲ. ಬಟ್ ಆಡಿಯೋ ಮತ್ತು ವೀಡಿಯೋ ಎಡಿಟ್ ಮಾಡದೆ ಹಾಗೆ ಅಪ್ಲೋಡ್ ಮಾಡೋದ್ರಿಂದ ಇವಾಗಲ್ಲ, ನೆಕ್ಸ್ಟು ಯಾವಾಗಲೂ ತುಂಬ ದಿನ ಆದಮೇಲೆ ಅದು ನೋಡಬೇಕಿದ್ರೆ ಅದು ಒಂದು ಗುಡ್ ಮೆಮೊರಿ ಆಗಿರುತ್ತೆ ನಮಗೆ. ಸೊ ಹಾಗಾಗಿ ವಿಡಿಯೋ ಮತ್ತು ಆಡಿಯೋ ಏನು ಎಡಿಟ್ ಮಾಡದೆ ನಾವು ಹೇಗೆ ಮಾತಾಡಿದ್ದೀವಿ ಅದನ್ನ ನ್ಯಾಚುರಲಾಗಿ ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಅದರಲ್ಲಿ ನಿಮಗೆ ಸೌಂಡ್ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಬೆಟ್ಟ ಹತ್ಬೇಕಾದ್ರೆ ಅದು ಎತ್ತರದ ಪ್ರದೇಶ ಆಗಿರೋದ್ರಿಂದ ಗಾ ಮತ್ತು ಸ್ವಲ್ಪ ಸುತ್ತಮುತ್ತ ಮರಗಳು ತುಂಬ ಇರೋದ್ರಿಂದ ಗಾಳಿ ತುಂಬ ಫೋರ್ಸಾಗಿ ಬೀಸ್ತಾ ಇರುತ್ತೆ. ಆ ಸ ಗಾಳಿ ಸೌಂಡು ಬರ್ಬೋದು. ಹಾಗೆ ಮತ್ತು ನಾವು ಬೆಟ್ಟ ಹತ್ತುತ್ತಾ ಇರ್ತೀವಲ್ವ, three thousand and eight hundred ಅಂತ ಹೇಳ್ತಾರೆ, ಅಥವಾ three thousand six nought eight ಅಂತಲೂ ಹೇಳ್ತಾರೆ. ನಮಗೆ ಕನ್ಫರ್ಮಾಗಿ ಎಷ್ಟು ಅಂತ ಗೊತ್ತಿಲ್ಲ. Almost three thousand five hundred above ಇರೋದ್ರಿಂದ ಸುಸ್ತಾಗೋದಂತೂ ಕನ್ಫರ್ಮು. ಸೊ ಹಾಗಾಗಿ ಆ ಸುಸ್ತಾಗಿರೋ ಏದುಸ್ರಂತೂ ನಿಮಗೆ ಗೊತ್ತಾಗೇ ಗೊತ್ತಾಗುತ್ತೆ. ವೀಡಿಯೋ ಮಾಡಬೇಕಾದ್ರೆ ಅಬ್ಸಲ್ಯೂಟ್ಲಿ ಫೋನ್ ಹತ್ರದಲ್ಲೇ ಇರುತ್ತೆ, ಮಾತಾಡಬೇಕಾದ್ರೆ ನಮ್ಮ ವಾಯ್ಸು, ಉಸಿರಾಟದ್ದು ಸೌಂಡು ಎಲ್ಲ ಡಿಸ್ಟರ್ಬ್ ಆಗ್ಬೋದು. ಅದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ವ್ಲಾಗ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ.
ಯಾಕೋರಲ್ವಾ ಚಾಮುಂಡಿ ಬೆಟ್ಟದಲ್ಲಿ?
ಚಾಮುಂಡಿ ಬೆಟ್ಟದಲ್ಲಿ ಹಾಕೋಣ. ಉದ್ದುದಕ್ಕೂ ಈ ವಿಗ್ರಹನೇ ಕೆತ್ತವ್ರೆ, ಇನ್ನು ನಂಬರ್ ಕೆತ್ತಿರಕ್ಕಿಲ್ವ ನೋಡು, ಎಷ್ಟೊಂದು ಇದೈತೆ.
ಹೌದು, ಇಲ್ಲಿ ನೋಡಿ, ಕೈ ಎಲ್ಲ ಮುಗ್ದಿರೋದು, ಕೈ ಎತ್ತಿ ಹಸು ಎಲ್ಲ ಬರುತ್ತೆ ಅನ್ಸುತ್ತೆ.
ಅದು ಚೆನ್ನಾಗಿ ಕಾಣಿಸ್ತೈತಲ್ವಾ?
ನಂಗೆ ರೈಟ್ ಹ್ಯಾಂಡ್ ಕಡಿತೈತೆ.
ಕಡಿಬಾರ್ದಲ್ವಾ? ಇಲ್ಲ, ಬಾಯ್ಸ್ಗೆ ಕಡಿದ್ರೆ ಒಳ್ಳೇದು, ಹುಡುಗಿರ್ಗೆ ಲೆಫ್ಟ್.
ಹಾ,
ಬೆಳಿಗ್ಗೆ ನನಗೆ ಹೋಗಿ ಬಂದಿದ್ದು ನನಗೆ ಲೆಫ್ಟ್ ಲೆಗ್ ಕಡ್ದಾಗ್ಲೆ.
ಹಾಂ, ತಗೋ ಫೋನ್ ತಗೋ.
ಇಸ್ಕೊಂತೀನಿ ತಡೀರಿ, ಸೇಫ್ಟಿ.
ಹ್ಮ್.
ಕರಿ ಇವಾಗ ಬನ್ನಿ ಬನ್ನಿ ಅಂತ.
ಎಷ್ಟು ಹತ್ತಿದೆ ಇವಾಗ?
ನನ್ಗೂ ಹಂಗೆ ಅನಿಸ್ತೈತೆ. ಎಲ್ಲಿ ಜೋಶ್ ಎಲ್ಲೋಯ್ತು? ಇಲ್ಲ ಕಾಲ್ ಕೆಳಗಡೆ ನೋಡಿ.
ಟೈಮಿಂಗ್ಸ್ ನೋಡ್ಕೊಳ್ಳಿ. ಟೈಮಿಂಗ್ಸು ಹತ್ತು ಹತ್ತು ಐದು ಕರೆಕ್ಟಾಗಿ.
ಹತ್ತು ಐದು ಹತ್ತು ಐದು ಕತ್ತುತ್ತಾ ಇದೀವಿ. ಎಷ್ಟೊತ್ತಿಗೆ ಇಳಿತೀವೋ ಗೊತ್ತಿಲ್ಲ. ಇಳಿಯೋದ್ರಲ್ಲಿ ನಾವು ಮೇಕೆ
ಯಾ ನಾಳೆ ನಗರ ಬರ್ತಾರೆ.
ನಾನು ನನಗೆ ಮಾತ್ರ ಅನ್ಕೊಂಡೆ.
ಅದಕ್ಕೆ ಕೇಳಿದ್ವಿ ಎಷ್ಟು ಮೆಟ್ಲು ಹತ್ತ ಇವಾಗ ಅಂತ. ಅಲ್ವಾ? ಮೆಟ್ಲು ಹತ್ತೋದು ಬೇಡ, ಬನ್ನಿ ಮತ್ತೆ.
ಮತ್ತೆ ವಿದ್ಯೆ ಹತ್ಬಿಟ್ರು. ಇಲ್ಲಿ ನೋಡಿ
ಮಾತಾಜಿ ಹಂಗ ಹಾಕೋರಲ್ಲ ನೋಡಿ, ಅದಕ್ಕೆ
ಮ್ಯಾಚಿಂಗ್ ಡ್ರೆಸ್ ಆಗ್ಬಿಡೋದು.
ಅಲ್ವಾ? ಓ ಟ್ವಿನ್ನಿಂಗು.
ಹಂಡ್ರೆಡ್ ಹಂಡ್ರೆಡ್ ಮೆಟ್ಲು ಅನ್ಸುತ್ತೆ ಅಲ್ವಾ? ಆ ಥರ ಕಂಬಗಳು ಹಾಕೋರಲ್ಲ ಇದಕ್ಕೆ, ಆ ಚಾರ್ಜ್.
ಏನು ಏ ಇಲ್ಲ, ಒನ್ ಫಿಫ್ಟಿ ಇರ್ಬೋದೇನೋ.
ವಿಡಿಯೋ ಮಾಡ್ಕೊ ಕೂತ್ಕೊಂಡ್ರೆ ಮೂರ್ ಸಾವಿರ ಮೆಟ್ಲು ಹತ್ಬೇಕು.
ಅಲ್ಲಿ ಕೂತ್ಕೊಳ್ಳೋಣ ಆಯ್ತಲ್ಲ.
ನೆರಳು ನೆರಳ ಹತ್ರ ಹೋಗೋಣ.
ಹನ್ನೊಂದುವರೆ.
ಅಲ್ಲ, ನಾವಿನ್ನೂ ಕಾಲ್ ಬಗನೇ ಎತ್ತಿಲ್ಲ, ಅವಾಗಲೇ ಇಂಥ ರಿಯಾಕ್ಷನ್ ಬರ್ತೈತೆ ನಮ್ಮ ಹತ್ರ. ಅಲ್ಲಿ ಅವರಿಬ್ರು ಹೋಗ್ಬಿಟ್ಟವ್ರೆ.
ಹೋದ್ರು ಐತೆ ಅನ್ಲಿ ಅದಕ್ಕೆ. ನನ್ಗದ್ ನೋಡಿದ್ರೆ ಒಂಥರ ಐತೆ ಅಲ್ವಾ?
ಅದು ಕಲರ್ ಕಲರ್ ನೋಡ್ದಾಗೆ
ಆ ಕಲರ್ ನೋಡಿದ್ರೆ ಒಂಥರ. ಈ ನಿಜ ಅದ್ ಯಾವ್ದೋ ಒಂದು ಊರ್ಗ್ ಹೋಗಿದ್ನಾ,
ಕರ್ಣನ್ ನೋಡಿ, ಕರ್ಣ ಫುಲ್ ಜೋಶಲ್ಲ ಅವನೇ.
ಅಯ್ಯೋ ಮೆಟ್ಲೇನ್ ಹಿಂಗೆ ಅವೆಲ್ಲ ನೋಡ್ತಿದ್ರೆ ದೂರದ ಬೆಟ್ಟ.
ಅಲ್ಲಿ ನೋಡಿ, ಏ ಕೂರವ,
ಒಂದ್ ಐದು ನಿಮಿಷ ರೆಸ್ಟ್ ಮಾಡ್ಬೇಕು, ಕಾಲ್ ನೋವುತ್ತೆ.
ಇಲ್ಲಿ ಕಲ್ಲೈತೆ ಶಿವ.
ಏನಾದ್ರು ಕುಡಿಲೇಬೇಕು, ಆಗೋದೇ ಇಲ್ಲ.
ಆಗೋದಿಲ್ಲ, ಗಂಟ್ಲು ಹುಡುಕ್ತದೆ. ಇಲ್ಲ ಅಪ್ಪ ಮಗ
ಅಣ್ಣ ಮೆಟ್ಲು ಹತ್ಬಿಟ್ಟು ಕೂರ್ತಾರೆ ಅಂತ ನಿಜ ನೋಡಿ, ಅಲ್ಲಿಗೆ ಹತ್ಬಿಟ್ಟೆ ಕೂರೋದವ್ರು, ಶಪಥ ಮಾಡೋರೆ ಅವರು. ನೋಡಿ ಬೇಕಿದ್ರೆ ಅಲ್ಲಿಗೆ ಹೋಗಿ ಕೂರ್ತಾರೆ ಅವರು. ಅವ್ರು ಅನ್ಕೊಂಡವ್ರೆ ಅಲ್ಲಿಗೆ ಹೋಗೇ ಕೂರ್ಬೇಕು ಅಂತ.
ಹತ್ತ ಸ್ಟೈಲ್ ನೋಡಿ.
Come on girls, let's go.
ಸುಮ್ಮನೆ ಇಲ್ಲೇ ಕುತ್ಕೊಂಡ್ರೆ ಚೆನ್ನಾಗೈತೆ ಅನಿಸ್ತೈತಲ್ಲ.
ಹೋಗಿದ್ ಬಂದ ಅಂದ್ಬಿಡೋದು ಅವ್ರಿಗೆ. ಇಲ್ಲೇ ಒಂದಷ್ಟು ಫೋಟೋ ತಗೊಂಡು
Running in the motor, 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 running in the motor.
ಒಟ್ಟೊಟ್ಟಿಗೆ ಸುಸ್ತು ಮಾಡ್ಕೊತಿದ್ದಾರೆ ಓಡಿ ಓಡಿ ನೋಡ್ತಾರೆ.
ಇವಾಗ ಆಯ್ತು ಸುಸ್ತು. ಏ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೋಬೇಕಪ್ಪ. ಅವ್ರ ಅಪ್ಪ ಮಗ ಕಾಣಿಸ್ತಾನೆ ಇಲ್ಲ. ಇಲ್ಲೇನೋ ಇದೆ ನಂದಿ. ವ್ಯೂ ನೋಡಿ,
ಹ್ಮ್
ಅಲ್ಲಿ ಕೂತವ್ರೆ ಕಾಣಿಸ್ತಲ್ಲ ಥಿಂಕ್.
ಯಾಕೆಂದ್ರೆ ಬಿಸಿಲಿಗೆ ಸ್ಕಿನ್ ಟ್ಯಾನ್ ಆಯ್ತಲ್ಲ, ಅದಕ್ಕೆ ಪಿಂಕ್ ಹಾಕ್ಬಾರ್ದು.
ಇಲ್ಲಿ ಕರ್ಣನ ಕರ್ಕೊಂಡು ಹೋಗೋದು ಬೇಡ, ನಡೆಯಲ್ಲ ಅಂತ ಹೇಳ್ತಾ ಇದ್ವಿ. ಈಗ ಕರ್ಣ ನಮಗಿಂತ ಮುಂಚೆ ಹೋಗಿ ನಿಂತಿದ್ದಾನೆ, ನಮ್ಮ ಕೈಲೇ ಹತ್ತಕ್ಕಾಗ್ತಾ ಇಲ್ಲ. ಅಲ್ಲಿ ಅವರಿಬ್ಬರು ಫೋಟೋ ಸೆಷನ್ ಮಾಡ್ತಿದ್ದಾರೆ. ಅಪ್ಪ ಮಗ ಆಲ್ರೆಡಿ ಟಾಪ್ಗೆ ಹೋಗ್ಬಿಟ್ಟವ್ರೆ, ನಾವು ಇನ್ನೂ ಇಲ್ಲೇ ಇದ್ದೀವಿ. ಇವಾಗ ಒಂದು ಟೆನ್ ಪರ್ಸೆಂಟ್ ಹತ್ತಿದ್ದೀವಿ ಅನ್ಸುತ್ತೆ. ಅಷ್ಟಕ್ಕೆ ಎಷ್ಟು ಸುಸ್ತಾಗ್ತಿದೆ, ಯಾವಾಗ ಫುಲ್ಲು ಮುಗಿಸ್ತೀವಿ ಅನ್ನೋದು ಗೊತ್ತಿಲ್ಲ.
ನಾ ಏನು ಇರು.
ಅಂತಿದೆ ಜೀವ. ಅಯ್ಯೋ, ನೇಟರ್ ನೇಚರ್ ಅನ್ನೋದು ನೇಟರ್ ಅಂತ ನಾನು ಏನ್ ಬಂದಿರೋದು ನಂಗೆ.
ಮಾತಾಜಿ, ಕಿವಿ ಹತ್ರ
ನೀವು ಐದು ವರ್ಷ ಸಾಕಿರೋದು ಸಾರ್ಥಕ ಆಯ್ತು ಇವತ್ತು ಅಲ್ವಾ ಕರ್ಣ?
ಬಾ ಮತ್ತೆ ಇಳಿಯೋದು.
ಕರ್ಣ ಹೋಗಲ್ವಾ ಮನೆಗೆ? ಮೇಲೆ ಹತ್ತಣ್ವಾ?
ಇನ್ನು ಎಷ್ಟು ದೂರ ಐತೆ?
ಅಣ್ಣ ಕೇಳ್ದೆ ತಾನೇ, ಬಂದು ಹೇಳಿದ್ರು ಅವರು.
ಅಯ್ಯಪ್ಪ, ಆಗಲ್ಲ, ಕುತ್ಕೊಳ್ರಪ್ಪ.
ಮತ್ತೆ ಮತ್ತೆ ಚಿಲಿ
ಕೋಲ್ಡ್ ಐತ್ನಲ್ಲ. ಕರ್ಣ ಚೆನ್ನಾಗೈತಾ?
ಹ್ಞೂ ನಾನು ತಿನ್ನು.
ಮೆಟ್ಲು ಚೆನ್ನಾಗೈತೆ ಹತ್ತಕ್ಕೆ?
ಗುಡ್ ಬಾಯ್. ನಿಧಾನಕ್ಕೋಲ, ಸುಸ್ತಾಯ್ತಿದೆ.
ನಿಧಾನ ಪುಟವ, ಸುಸ್ತಾಯ್ತದೆ ಕರ್ಣ.
ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ತಿಂದಿದ್ಯಾ?
ಇನ್ನೂ ಸುಸ್ತೈತೆ ಕೂಡ.
ಚೆನ್ನಾಗಿ ಬರ್ತಿದೆ. ಕುತ್ಕೊಳ್ಳು ಹಂಗೆ, ಅಲ್ಲಿ ಅಲ್ಲಾಡ್ಬೇಡಿ, ಸುಮ್ಮನೆ ಕುತ್ಬಿಡಿ.
ಒಂದು ಕಾಲ್ ಭಾಗ ಹತ್ತಿದೀವ ಇವಾಗ.
ಕಾಲು ಭಾಗನೂ ಇಲ್ಲ, ಎರಡು ಪರ್ಸೆಂಟ್ ಹತ್ತೀವಿ.
ಹಾ
ಹಾಂ, ಇನ್ನೂರು ಮೆಟ್ಲು ಹತ್ತೀವ, ಎರಡು ಪರ್ಸೆಂಟ್.
ಏ ಇಲ್ಲ, ಬರೀ ಇನ್ನೂರು ಮೆಟ್ಲು ಅಷ್ಟೇನ ಅಷ್ಟೊತ್ತಿಂದ?
ಹ್ಞೂ, ನೆಕ್ಸ್ಟು
ಅಬ್ಬಾ
ಏ ಹೊರಟೋಯ್ತು.
ಮೇಲ್ಗಡೆ ಲೈಟು ಎಳ್ಕೋವರೆ, ಲೈಟ್ ಕಂಬ.
ಶಿವ ದೇವ್ರೆ. ಇವಾಗ ಅರ್ಧ ಹತ್ತಿದೀವ, ಕಾಲ್ ಭಾಗ ಹತ್ತಿದೀವ, ಮುಕ್ಕಾಲ್ ಭಾಗ ಹತ್ತಿದೀವ, ಏನೂ ಗೊತ್ತಿಲ್ಲ. ಸುಸ್ತಾಗಿ ಕೂತಿದೀವಿ. ಕರ್ಣ ಮಾತ್ರ ಎನರ್ಜೆಟಿಕ್ ಆಗವನೆ.
ಯಾರೋ
ಫೋನ್ ನೋಡೋದ್ರಲ್ಲಿ ಬ್ಯುಸಿ. ಅಯ್ಯೋ, ಇವ್ರು ಕಾಣಿಸ್ತಿಲ್ಲ.
ಯಾರೋ ಆಲ್ರೆಡಿ ಹತ್ಬಿಟ್ಟು ಇಳಿತಿದ್ದಾರೆ. ಅವರೆಲ್ಲ ಇಳಿಯೋ ಟೈಮ್ಗೆ ನಾವು ಹತ್ತುತ್ತಿದ್ದೀವಿ. ಎಲ್ಲ ಮನ್ಸಲ್ಲಿ ಬೈಕೋಯ್ತಾರೆ, ಇವಕ್ಕೇನು ಬಂದಿರೋದು ಬಿಸಿಲಲ್ಲಿ ಹತ್ತುತ್ತವೆ ಅಂತ. ಅವ್ರು ಯಾರೋ ಹೇಳ್ಕೊಂಡು ಹೋದ್ರು, ಏನು ಎಷ್ಟು ದೂರ ಐತೆ ಅಂತ. ಅದಕ್ಕೆ ಈ ಬಿಸಿಲಲ್ಲಿ ಬಂದಿದ್ರಲ್ಲ, ಬೇಗ ಬರಬೇಕಾಗಿತ್ತು ಅಂತ. ಬನ್ರಿ ಹೋಗದಾತೆಗೆ.
ಒಂದೇ ಥರ ಟೀ ಶರ್ಟ್ ಹಾಕೋಣ.
ಗುಡ್ಡೆ ಹತ್ತು ರೂಪಾಯಿ, ಗುಡ್ಡೆ ಹತ್ತು ರೂಪಾಯಿ.
ಹೌದಾ?
ನಾವೆಲ್ಲ ಹಂಗೆ ಮಾಡಿ.
ಗೋ.
ಕೈ ಕೊಡು.
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಮೇಡಮ್, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು?
ಓ, ಸೂಪರ್ ಆಗಿತ್ತು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇವಾಗ ಎಷ್ಟು ದೂರ ಹತ್ತಿದ್ದೀವಿ ನಾವು ಪ್ರೆಸೆಂಟ್ ಇಲ್ಲಿ?
Forty five
Forty five.
Forty five percent sixty percent ಅಂತಿದ್ದೀವ.
ಹ್ಞೂ ಹ್ಞೂ ಹಾಂ,
ಫಾರ್ಟಿ ಫೈವ್ನೇ ಆಗಿದೆ. ಆರಾಮಾಗಿ.
ನೀವು ಎಷ್ಟು ಗಂಟೆಗೆ ಹತ್ತಿದ್ರಿ?
ನಾವು ಸೆವೆನ್ ಫಾರ್ಟಿ ಸ್ಟಾರ್ಟ್ ಮಾಡಿದ್ವಿ, ಸೆವೆನ್ ಸೆವೆನ್ ಫಾರ್ಟಿ ಫೈವ್.
ಹಾಂ, ರೀಚ್ ಆದಾಗ ಮೇಲೆ?
ಅಲ್ಲಿ ತುಂಬಾ ಹೊತ್ತು ಕೂತ್ಕೊಂಡ್ವಿ.
ಹೌದಾ?
ಎಲ್ಲ ಮಾಡಿ ಬಂದ್ವಿ. ಕರೆಕ್ಟಾಗಿ ಏನೋ ಇದು ಮಾಡ್ದೇನೆ ಹೋದ್ರೆ ಮುಕ್ಕಾಲು ಗಂಟೆಲಿ ಹೋಗ್ಬೋದು ಆರಾಮಾಗಿ. ಫೋಟೋ ಎಲ್ಲ ಸಖತ್ ಹೋಗ್ತೀವಿ ಅಂದ್ರೆ ಒನ್ ಅಂಡ್ ಹಾಫ್ ಅವರ್.
ಕ್ಲಿಪ್ಸ್ ತೆಗಿಲ್ಲ, ಫೋಟೋ ತೆಗಿಲ್ಲ.
ಒನ್ ಆ್ಯಂಡ್ ಹಾಫ್ ಅವರ್ ಯಾಕೆ, ಟೂ ಅವರ್ಸೇ ಆಯಿತು. ನಾವು ಬರೀ ಅಷ್ಟು ದೂರ ಮೆಟ್ಲು ಹತ್ತೋದು, ಫೋಟೋ ತಗೊಳ್ಳೋದು. ಫೋಟೋ ಪೋಸ್ಗೆ ಹತ್ತವ್ರೆ.
ಕ್ಯಾಮ್ರಾ ಮಾಡ್ತಿದ್ದೀರ?
ಏ ಹುಷಾರ್ ಕಣವ.
ಹೆಂಗ್ ಕೂತ್ಕೊಳ್ಳಿ ಗೊತ್ತಾ?
ಇದೊಂದು ಪೋಸ್ ಇರಲಿ.
ನಿನ್ನ ಹತ್ತಿಸ್ತಾನಿರು ಪಾಪ ಕಣ.
ಆಮೇಲೆ ಈ ಈ ತರ ಒಂದು ನಿಂತ್ಕೊಳ್ಳಿ.
ಕಣ.
ಈಗ ನಾನು ನಿಂತಿದ್ದೇನಲ್ಲ
ಅಲ್ಲೂ ಅಲ್ಲಿ ಮುರಿದೋಯ್ತದೆ. ನಿಧಾನ ನಿಧಾನ ನಿಧಾನ.
ಫೇಸ್ಗೆ ಅದು ಚೆನ್ನ. ಇದು ಪೋಸ್ ಸರ್ ಬನ್ನಿ, ಇನ್ನೊಂದೆರಡು ತೆಗ್ಸಿ ಚೆನ್ನಾಗಿ ಬರುತ್ತೆ
ಓ ನಿಧಾನ ಹೋಗಿ ಸರ್.
ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ
ಏ ಪಾಪ ಇದ್ಯಾಕೆ
ರಶ್ನಾ ಬಿಡಿ.
ಅಲ್ವಾ? ಮತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ.
ಲಿಪ್ಸ್ಟಿಕ್ ಲೈಟ್ ಮಾಡ್ತೀನಿ ರೀ, ನಿಮ್ ಕ್ಯಾಮ್ರಾದಲ್ಲಿ ಲಿಪ್ಸ್ಟಿಕ್ ಗೊತ್ತೈತೆ.
ಇದ್ರಲ್ಲೇ ಡಿಮ್ ಮಾಡ್ತೀನಿ.
ಕುತ್ಕೊಳ್ಳಿ.
ಜಾಸ್ತಿ ಬಂದೈತಲ್ವಾ ಲಿಪ್ಸ್ಟಿಕ್ಕು?
ಯಾ ಯಾಕಂದ್ರೆ ಬಿಸಿಲು ಹೆವಿ
ಹ್ಞೂ
ತೆಗಿಲಿ ಪ್ರೀತಿ.
ಬೀಳ್ತೈತಿಯಲ್ಲ ಫೇಸ್ಗೆ, ಅದಕ್ಕೆ.
ಕಾಲಿಂಗ್ ಎತ್ಕೋ.
ಪೋರ್ಟ್ರೇಟ್
ಈಗ ತೆಗೀರಿ.
ಕುತ್ಕೋ ಹಂಗೆ ಬಿಡು, ಕೂತ್ಕೋ.
ಅಲ್ಲಿ ತೆಗಿತೀನಿ ಇವಾಗ.
ತಾಳಿ ತೆಗೀರಿ ಮತ್ತೆ ಹತ್ತು ತಿನ್ನ.
ಬಿಡು, ಜಾರುತ್ತೆ ಅದಕ್ಕೆ.
ಅಲ್ಲೇ ಮೆಟ್ಲು ಮೇಲೆ ಕುಣ್ಸ್ಬಿಟ್ಟು ತೆಗೀರಿ. ಮಾಡೆಲ್ಲು ಫೋಟೋಗ್ರಾಫರು.
ನಿಂತ್ಕೊಳ್ಳಿ ಇವಾಗ.
ಯಾರು ಮಾಡಲು?
ಲೆಫ್ಟ್ ಜೇಬಿಗೆ ಮಾತ್ರ ಕೈ ಹಾಕಿ, ರೈಟ್ ಇದ್ರೆ ಸುಮ್ಮನೆ ಹಿಂಗೆ ಬಿಡಿ.
ಏ costume designer,
ಹಾ ಹಾ
Production production department
videographer, production department ಅವರು,
ನಾನೇನು cameraman.
video camera.
camera camera women, assistant director.
ಹ್ಮ್
ಮತ್ತ
ಅಂತ ಚೆನ್ನಾಗಿ ಬರ್ತವೆ ನೋಡಿ.
ಕಣ್ಣು ಸರಿಗುಟ್ಲ.
ಕೆಳಗಡೆ ನೋಡ್ಬೇಕಿತ್ತು. ನೀವಿಬ್ರು ಕುತ್ಕೊ ಅದೇ.
ಅದು ಅದೇ ಸೇಮ್ ಪೋಸ್.
ಹಾ
ಹಿಂಗೆ.
ನಿಂತ್ಕೊಳ್ಳಿ ಅಣ್ಣ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಕುತ್ಕೊಳ್ಳಿ ಕೂತ್ ಮೊದ್ಲು ಕೂತಿದ್ರಲ್ಲ ಅದೇ ತರ ಕುತ್ಕೊಳ್ಳಿ. ಹಾ ಹಾ ಈಗ ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಕೆಳಗಡೆ ನೋಡಿ, ಕೆಳಗಡೆ ನೋಡಿ. ಅಂದರೆ ನಾರ್ಮಲ್ ಆಗಿ ನೋಡಿ ಡುಡ.
ಅಣ್ಣ ಸ್ವಲ್ಪ ಕೋಪ ಇರ್ಲಿ, ಕೋಪ ಪ್ರೀತಿ ಮೇಲೆ ಕೋಪ ಮಾಡ್ಕೊಂಡ್ರೆ ಹೆಂಗೆ?
ಹೇಗಿತ್ತು ಅಂತ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಕಾಲೆಲ್ಲ ನೋವ್ತೈತೆ, ಸುಸ್ತಾಯ್ತು.
ನೀರಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ನೀರಿಲ್ಲ.
ಆದ್ರೆ
ನೀವು ನೀರು ತಗೊಂಡು ಹೋಗಿರ್ಲಿಲ್ವಾ? ಖಾಲಿ ಮಾಡಿ ಖಾಲಿ ಆಗೋಯ್ತು.
ತಗೊಂಡೋಗಿದ್ರೆ ಬೇರೆ ಬೇರೆಯವರೆಲ್ಲ ಇಸ್ಕೊಬಿಟ್ರಲ್ಲ.
ಓ
ಹತ್ತುತ್ತಾನ?
ಹ್ಮ್
ಅವನು ಇಷ್ಟು ದೂರ ಅವನೇ ಎತ್ಕೊಂಬಂದಿರೋದು.
ಅಯ್ಯೋ, ಅವನೇ ಹತ್ತೋರು, ನಾವು ಹತ್ತಕ್ಕಾಗಲ್ಲ.
ಅದಕ್ಕೆ ಚಾಕ್ಲೇಟ್ ಕೂರ್ಸಿದ್ದೀರಾ, ಎನರ್ಜಿ ತಗೊಳ್ಳಿ ಅಂತ.
ಹ್ಮ್
ಅರ್ಧ ಅರ್ಧಕ್ಕೆ ಐಸ್ ಕ್ರೀಮ್ ಸ್ವಲ್ಪ ಸ್ವಲ್ಪ ತಿನ್ಕೊಂತೀನಿ ಹತ್ತುತ್ತವನೇ.
ರೆಸ್ಟ್ ಮಾಡ್ಕೊಂಡು ಹತ್ತಿದ್ರೆ ಹತ್ಬೋದು ಆರಾಮಾಗಿ.
ಹ್ಞೂ
ಆದ್ರೆ ಇಷ್ಟೊತ್ತಲ್ಲ, ಐದೂವರೆಗೆ ಸ್ಟಾರ್ಟ್ ಮಾಡ್ಬೇಕು.
ಹೌದು, ಮಾರ್ನಿಂಗು.
ಹೇಳಿ.
ಅವಾಗ ಮಾರ್ನಿಂಗ್ ಹತ್ರೆ ಅದು ಏನಂತಾರ,
ಅದೇ ಅರ್ಲಿ ಮಾರ್ನಿಂಗ್ ಬಂದು ಬಿಸಿಲು ಬರೋಷ್ಟರಲ್ಲಿ ಮೇಲಿರಬೇಕು.
ಇರ್ಬೇಕು.
ಹ್ಞೂ
ಈಗ ಹತ್ತದೈತಲ್ಲ ಅದು ದೊಡ್ಡ
ಪೋಸ್ ಚೆನ್ನಾಗಿ ಬಂದಿದೆ ಅವ್ರದ್ದು. ಇಲ್ಲಿ ನೋಡಿ
ತುಂಬಾ thanks ಕಣಪ್ಪ.
ಅವ್ರು ಚೆನ್ನಾಗಿ ಬಂದೈತೆ, ನಾನು ಚೆನ್ನಾಗಿಲ್ಲ.
ಚೆನ್ನಾಗೈತೆ.
ಕರ್ಣ ಬಾ. ಬ್ಯಾಗ್ ಕೊಡಿ.
ಕೆಳಗಡೆಯಿಂದ ಫಾಸ್ಟಾಗಿ ಇಳ್ಕೊಂಡ್ ಬರ್ತೀರ ಮತ್ತೆ
ಬ್ಯಾಗ್ ನಾವು.
ಹಾಂ ಬಂದ್ವಿ, ಆಲ್ಮೋಸ್ಟ್ ಫೋರ್ಟಿ ಫೈವ್ ಪರ್ಸೆಂಟ್ ಬಂದಿದ್ವಿ.
ಕೆಳಗಡೆಯಿಂದ.
ಅಲ್ಲ, ಸೆವೆಂಟಿ ಫೈವ್ ಪರ್ಸೆಂಟು. ಹೇಗಿತ್ತು ಎಕ್ಸ್ಪೀರಿಯೆನ್ಸು? ಚೆನ್ನಾಯ್ತಾ? ಎಷ್ಟು ಗಂಟೆಗೆ ಹತ್ತಿದ್ರಿ?
ಯೂಟ್ಯೂಬರ ಹಾಕ್ಬಿಡಿ.
ಒಂಬತ್ತುವರೆ
ಹಾಂ,
ಶಿಷ್ಯ
ಒಂಬತ್ತುವರೆ
ಒಂಬತ್ತುವರೆಗೆ ಹತ್ತಿದ್ರಾ?
ಹಾಕೋ ವಿಡಿಯೋ.
ಎಷ್ಟೊತ್ತು ತೊಗೊಂಡು ಹತ್ತದು?
ಮುಕ್ಕಾಲು ಗಂಟೆ ಕರೆಕ್ಟ್ ಆಗತ್ತೆ ರೀ.
One hour. ಯಾ Preethi's Prapancha, Preethi's Prapancha.
ನಿಮ್ಮ ಹೆಸ್ರೇನು ಹೇಳಿ ಯೂಟ್ಯೂಬಲ್ಲಿ?
ಯೂಟ್ಯೂಬಲ್ಲಿ ಬರ್ತೀವಾ?
ಕೊಳೆಲಿ ಸರ್ಚ್ ಮಾಡ್ತಾ ಹೋಗ್ತೀನಿ ನೋಡೋಣ.
ಬೆಂಗಳೂರಲ್ಲಿ ಮಾತ್ರ ಗೊತ್ತು, ಇಲ್ಲೇನೋ ಗೊತ್ತಿಲ್ಲ.
ನಾವು ಹೋಗಿದ್ವಲ್ಲ ಯಾವ್ದಪ್ಪ ಅದು?
ನಾಳೆ ಸ್ಕೂಲ್ ಇದೆ, ನನ್ನ ಟೀಚರು. ನಾಳೆ ಸಂಜೆ, ನಾಳೆ ಸಂಜೆ ಅಥವಾ ನಾಡಿದ್ದು.
ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಚೆನ್ನಾಗಿದೆ ಅದು.
Thank you, bye bye. ಕಾಣಿಸ್ತಿಲ್ಲ, ನಿಮ್ಮ ಹೆಸರುಗಳು ಹೇಳ್ಬಿಡಿ.
ದಿಲೀಪ್ ಇವನು ಕಬ್ಬಿನ ಕೋಟೆ.
ನಿಮ್ಮ ನೇಮ್?
ದೀಪಿಕಾ.
ಎಲ್ಲ ಸಿಗಲ್ಲ ಹಂಗೆ.
ಯಾವ ಊರಿಂದ ಬಂದಿರೋದು ನಿಮ್ಮದು?
ಹೆಬ್ಬಾಳು. ಸ್ನೇಹ.
ಹೆಬ್ಬಾಳು. ಸರಿ, ಬಾಯ್. Got new subscribers. ಆ ಮಕ್ಕಳೇ ಖುಷಿಯಾಗೋದ್ರು, ಯೂಟ್ಯೂಬರ್ ಅದು ಯೂಟ್ಯೂಬಲ್ಲಿ ಬರ್ತೀವಿ ಅಂದ್ಬಿಟ್ಟು I D ಹಾಕಿಸ್ಕೊಂಡು ನೋಡ್ತೀವಿ ಯಾವಾಗ ಅಪ್ಲೋಡ್ ಮಾಡ್ತೀರಾ ಅಂತಂತ ಕೇಳಿದ್ರು. ಹತ್ತಿದ್ಕೊಂಡು ಸಾರ್ಥಕ ಆಯಿತು. ಇವಾಗ ಅವ್ರವ್ರ ಫ್ರೆಂಡ್ಸ್ ಕಳಿಸ್ತಾರೆ.
ಗಂಧದ ಮರ.
ಯಾವುದು ಅದು?
ಈ ಜನ ಜಾಸ್ತಿ ಕಾಣ್ತವ್ರೆ.
ಹೌದು, ಅಂದರೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಹಿಡಿತವ್ರೆ. ಕರ್ಣ ಐಸ್ ಕ್ರೀಮ್ ತೊಗೊಬಂದಿದ್ವಿ, ಅರ್ಧ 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 ದೂರಕ್ಕೆ ಸ್ವಲ್ಪ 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 ಕೊಡ್ಕೊಂಡು.
ಟ್ರಿಕ್ಸು ಚೆನ್ನಾಗಿ ಯೂಸ್ ಮಾಡೀವಿ. ನಮಗೆ ಕಾಲು ನೋವು ಬಂದಿದ್ದಾರೆ ಮಗಿಗೆ.
ಹೌದು, ಬಿಸಿನೀರು ಸರಿಯಾಗಿ ಮನೆಗೆ ಹೋದ ತಕ್ಷಣ ಸ್ನಾನ ಮಾಡಿಸ್ಬಿಡ್ಬೇಕು ಅವನಿಗೆ.
ಕುಂಬಳಕಾಯಿ ಬೇಕು ಅಂತ ಹೇಳ್ಬೇಕು ಹೇಳಿ. ಹಾ
ಗಂಡ ಹೆಂಡತಿ ಬೇಗ ಬನ್ನಿ ಅಂತ ಕೂಗ್ತಾನೆ ಕರ್ಣ. ವಿಡಿಯೋದಲ್ಲಿ ನಾವು ಉಸಿರಾಡ್ತಾ ಇರೋದು ಕೇಳಿಸ್ತಾ ಇರ್ಬೋದು, ಅಷ್ಟು ಜೋರಾಗಿ ಉಸಿರಾಡ್ತಿದೀವಿ. ಮೈ ಗಾಡ್, ನಮ್ಮ ಕರ್ಣ ಪಾಪುನೇ ಗ್ರೇಟ್. ಸ್ವಲ್ಪ ಸುಸ್ತೈತೆ ಅನ್ನಿಲ್ಲ, ಸುಮ್ಮನೆ ಮಗು ಹತ್ಕೊಂಡು ಹೋಯ್ತಾನೆ ಐತೆ.
ಬರೋಗಿ ಅಂತ ಅದಕ್ಕೆ ಹೇಳಿದ್ದು.
ಮಾಡಿಕೊಟ್ಟೆ. ಕರ್ಣ ನಿಂತಾನೆ.
ಕುತ್ಕೋ ಕುತ್ಕೋ ನೆಳ್ಳಲ್ಲಿ.
ಪಾಪು ಕೂರು ಸಾಕು ಕರ್ಣ, ಕೂರು ಕೂರು.
ಕರ್ಣ ಮೇಲೆ ಹೋಗ್ಬೇಡ, ಸಾಕು ಇರು.
ಐತೆ ಮೇಕ್ ಹತ್ಕೊಂಡು ಹತ್ಕೊಂಡು ಹೋಯ್ತವನೆ, ಅದಕ್ಕೆ ಚಿರತೆ ಐತೆ ಅಂತ ಎದುರಿಸ್ತಾ ಇದೀನಿ ಕರ್ಣಂಗೆ. ಹಿಂಗಾಗಿದೀವಿ ನೋಡಿ, ಹತ್ಬೇಕಾದ್ರೆ ಮುಖ ಹೆಂಗಿತ್ತು. ಮೈ ಗಾಡ್,
ನೀವು ಹೋಯ್ತಾರಲ್ಲ ಅಲ್ಲಿ
ಕೆಲವೊಂದು ಚೆನ್ನಾಗಿದ್ರೆ ಕೆಲವೊಂದು ಕಣ್ಣು ಮುಚ್ಚಿಡಿದ್ರೆ.
ಮಂಟಪ ಕಾಣಿಸ್ತೈತೆ ನೋಡಿ. ಇಳಿಬೇಡ ಕಣಲೇ, ಬೆಟ್ಟ ಹತ್ತಾಯ್ತು ಅಂತ ಅಷ್ಟು ದೂರ ಹತ್ತಿರನ್ ಪುನಃ ಪುನಃ ಹಿಡ್ಕೊ ಬತ್ತೈತ್ ಮಗು. ನಮ್ಗೆ ಇಡೀ ಹತ್ತಕ್ಕೆ ಐತೆ ಇಲ್ಲ, ಒಂದ್ಸತಿ ಹತ್ತಿಬಿಟ್ಟು ಇಳಿದ್ಬಿಟ್ಟು ತೋರಿಸ್ತವನೆ. ಮಗ್ನೆ ಚೆನ್ನಾಯ್ತಾ ಬೆಟ್ಟ, ಖುಷಿ ಆಯ್ತಾ?
ಓಡ್ಬೇಡ.
ನೋಡಿಲಿ ಎಷ್ಟು ಎನರ್ಜಿ ಐತೆ ಕರ್ಣಂಗೆ ಅಂತ. ಇಲ್ಲೇನು ಚ ಪಾಪ ಇಲ್ಲೇನು ಚೆನ್ನಾಗೈತೆ ಆ್ಯಕ್ಚುಲಿ.
ನೋಡಿ ಹಂಗೈತೆ, ಜಾರು ಹೋಗ್ಬೋದು.
ಅವರಿಬ್ರದ್ದು ಫೋಟೋ ಸೆಷನ್ ಮುಗ್ದಿಲ್ಲ.
ಯಾರೋ ರೆಡ್ ಬುಲ್ ಕುಡ್ಕೊಂಬಂದಾರೆ.
ನೂರ ಅರವತ್ತು ರೂಪಾಯಿ.
ಹೌದಾ? ಇನ್ನೇನು ತ್ರೀ ತೌಸಂಡ್ ಆಗುತ್ತಂತೆ. ನನ್ನ ಬಂಗಾರ ಎಷ್ಟು ಅಂತ ತಿಳ್ಕೊಂಡೈತೆ ನೋಡಿ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ತುಂಬ ಲೆಂತಿ ಆಗುತ್ತೆ, ನೋಡೋಕ್ಕೂ ನಿಮಗೂ ಬೋರ್ ಆಗ್ಬೋದು. ನೆಕ್ಸ್ಟ್ ಪಾರ್ಟ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನಾವು ಬೆಟ್ಟ ಹೇಗೆ ಹತ್ತಿದ್ವಿ, ಆಮೇಲೆ ಪುನಃ ಇಳಿಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ನಲ್ಲಿ ನೋಡಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವ್ಲಾಗ್ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.